Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಹತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ಏನು ಸರ್ ನಿಮ್ಮ ದೌರ್ಜನ್ಯ? ಒಬ್ಬ ಹುಡುಗಿಯ ಫೋನ್ ಆ ರೀತಿ ತೆಗೆದುಕೊಳ್ಳಬಹುದಾ? ನಮ್ಮ ಪರ್ಸನಲ್ಸ್ ನಮಗೂ ಇರುತ್ತೆ ಅಲ್ವಾ ಎಂದಳು ಆಕ್ರೋಶದಿಂದ. ನೋಡುವುದು ನಾನೇ ಅಲ್ವಾ? ವಿಜಯ್ ಮಾತುಗಳಿಗೆ ಅವಾಕ್ಕಾಗಿ ಏನಂದ್ರಿ ಎಂದು ಕೇಳಿದಳು ಕೃತಿಕಾ ಕಣ್ಣುಗಳು ಅಗಲಿಸಿ ನೋಡುತ್ತಾ. ತಾನು ಏನು ಹೇಳ್ದೆ ಅಂತ ರಿಯಲೈಸ್ ಆದ ವಿಜಯ್ ತಲೆ ಎತ್ತಿ ಆಕೆಯ ಕಡೆ ನೋಡಿದನು. ಇಬ್ಬರ ಕಣ್ಣುಗಳು ಭೇಟಿಯಾದ ಆ ಕ್ಷಣ ಅವನ ಕಣ್ಣುಗಳಲ್ಲಿನ ಭಾವನೆಯನ್ನು ಓದುವುದಕ್ಕೆ ಕೃತಿಕಾ ಪ್ರಯತ್ನಿಸುತ್ತಿದ್ದರೆ ಕೆಲವು ಕ್ಷಣಗಳ ಕಾಲ ಆಕೆಯನ್ನೇ ನೋಡಿದ ವಿಜಯ್ ಯಾವ ಭಾವನೆಯೂ ಕಾಣಿಸದಂತೆ, ನಾನು ನನಗೆ ಬೇಕಾಗಿರುವುದು ಮಾತ್ರ ನೋಡ್ತೀನಿ, ಬೇರೆ ಯಾವುದೂ ನೋಡುವುದಿಲ್ಲ ಅಂತ ಹೇಳಿ ಫೋನ್ ನೋಡುತ್ತಿದ್ದಾನೆ. ಕೃತಿಕಾ ಅವನನ್ನೇ ನೋಡುತ್ತಾ, ಅಂದರೆ ವಿಜಯ್ ಸರ್ ನನ್ನನ್ನು ತನ್ನವಳು ಅಂತ ಅಂದುಕೊಳ್ಳುತ್ತಿದ್ದಾರಾ? ನನ್ನ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡಲು ಪ್ರಾರಂಭಿಸಿದ್ದಾರಾ? ಆ ರೀತಿ ಅಂದುಕೊಂಡ ತಕ್ಷಣ ಆಕೆಯ ಮನಸ್ಸು ಗಾಳಿಯಲ್ಲಿ ತೇಲಾಡುವ ಥರ ಅನ್ನಿಸುತ್ತಿದ್ದರೆ ಮುಖ ಚಂದ್ರನಂತೆ ಹೊಳೆಯುತ್ತಿದೆ. ತುಟಿಗಳ ಮೇಲೆ ಸುಂದರವಾದ ನಗು ಹರಳಿತು. ಕೃತಿ, ಅಷ್ಟೊಂದು ಊಹಿಸಿಕೊಳ್ಳಬೇಡ. ವಿಜಯ್ ಸರ್ ಅಲ್ಲಿ ನಿನ್ನ ಫೋನಿನಲ್ಲಿ ತನ್ನ ವಿಡಿಯೋವನ್ನೇ ಇರಿಸುತ್ತಿಲ್ಲ. ಅಂಥದ್ರಲ್ಲಿ ತನ್ನ ಮನಸ್ಸಿನಲ್ಲಿ ನಿನಗೆ ಜಾಗ ಹೇಗೆ ಕೊಡ್ತಾನೆ? ಆಕೆಯ ಅಂತರಾತ್ಮ ಹಿತಬೋಧನೆ ಮಾಡುತ್ತಿದ್ದರೆ ಗಾಳಿ ತೆಗೆದ ಬಲೂನಿನಂತೆ ಸಪ್ಪೆ ಮುಖ ಹಾಕಿಕೊಂಡು ವಿಜಯ್ನನ್ನು ನೋಡುತ್ತಿದ್ದರೆ ಫೋನ್ ಆಕೆಯ ಕೈಗೆ ಕೊಟ್ಟು ಹೋಗಿ ಬೆಡ್ ಮೇಲೆ ಕುಳಿತುಕೊಂಡನು. ಮುಖ ಚಿಕ್ಕದು ಮಾಡಿಕೊಂಡು ಅವನನ್ನು ನೋಡಿ ನಿರಾಸೆಯಿಂದ ಫೋನ್ ನೋಡಿದ ಕೃತಿಕಾ ವಿಡಿಯೋ ಡಿಲೀಟ್ ಆಗದೆ ಇದ್ದಿದ್ದರಿಂದ ಆಶ್ಚರ್ಯಪಟ್ಟು ಹ್ಯಾಪಿಯಾಗಿ ನಗುತ್ತಾ ವಿಜಯ್ ಕಡೆ ನೋಡಿ thanks ಎಂದಳು. ಅಷ್ಟೊಂದು ಫೀಲ್ ಆಗಬೇಡ, ನಿನಗೋಸ್ಕರ ಏನು ಇಡಲಿಲ್ಲ. ಅದರಲ್ಲಿ ನನ್ನ ಡ್ಯಾನ್ಸ್ ಚೆನ್ನಾಗಿದೆ, ಡಿಲೀಟ್ ಮಾಡಬೇಕು ಅಂತ ಅನ್ನಿಸಲಿಲ್ಲ, ಅದಕ್ಕೆ ಹಾಗೆ ಬಿಟ್ಟೆ, ಶೇರ್ it to me ಎಂದು ಹೇಳಿ ಬೆಡ್ಗೆ ಹೊರಗೆ ಕುಳಿತುಕೊಂಡು ತಲೆಯನ್ನು ಹಿಂದಕ್ಕೆ ವಾಲಿಸಿದನು. ಸರಿ ಸರ್ ಎಂದು ತನ್ನಲ್ಲಿ ತಾನೇ ಸಂಭ್ರಮ ಪಡುತ್ತಾ ಚೇರಿನಲ್ಲಿ ಕುಳಿತುಕೊಂಡು ವಿಡಿಯೋ ನೋಡಿ ಅವನಿಗೆ ಶೇರ್ ಮಾಡಿದಳು. ಮುಗೀತಾ ನಿಮ್ಮ ಕೋಲ್ಡ್ ವಾರ್ ಎನ್ನುತ್ತಾ ಹೊರಗಡೆಗೆ ಬಂದನು ಕಿರಣ್. ಹಾ ಮುಗೀತು ಸರ್ ಎಂದಳು ಕಣ್ಣುಗಳು ತೆರೆದ ವಿಜಯ್ ಕಡೆ ನೋಡುತ್ತಾ. ಯಾವುದರ ಬಗ್ಗೆ ಜಗಳ? ಆಕೆಯ ಎದುರಿಗೆ ಚೇರಿನ ಮೇಲೆ ಕುಳಿತುಕೊಳ್ಳುತ್ತಾ ಕೇಳಿದನು ಕಿರಣ್. ನೋಡಿ ಇದರ ಬಗ್ಗೆ ಎಂದು ವಿಜಯ್ನ ವಿಡಿಯೋ ಓಪನ್ ಮಾಡಿ ಫೋನನ್ನು ಕಿರಣ್ ಕೈಗೆ ಕೊಟ್ಟು ಟೀ ಮಾಡುವುದಕ್ಕೆ ಅಡುಗೆ ಮನೆಗೆ ಹೋದಳು ಕೃತಿಕಾ. ಆ ವಿಡಿಯೋ ನೋಡಿ, ಲೋ, ಆಗ ಯಾವಾಗೋ ನೀನು ಡ್ಯಾನ್ಸ್ ಮಾಡುವುದು ನೋಡಿದ್ದೆ ಕಣ, ಮತ್ತೆ ಇಷ್ಟು ದಿನಕ್ಕೆ ನೋಡ್ತಾ ಇದ್ದೀನಿ. ವಿಜಯ್ ಮೊದಲಿನಂತೆ ಜಾಲಿಯಾಗಿ ಆಕ್ಟಿವ್ ಆಗಿ ಬದಲಾಗುತ್ತಿದ್ದಾನೆ ಅಂತ ಕಿರಣ್ಗೆ ಹ್ಯಾಪಿಯಾಗಿ ಅನ್ನಿಸಿತು. ನಗುತ್ತಾ ವಿಜಯ್ ಕಡೆ ನೋಡಿದನು. ಪ್ರತ್ಯುತ್ತರವಾಗಿ ಸಣ್ಣ ಸ್ಮೈಲ್ ಕೊಟ್ಟನು ವಿಜಯ್.
ಆ ವಿಡಿಯೋ ತೆಗೆದಿದ್ದಕ್ಕೆ ನನಗೆ ಹಗಲೇ ಚುಕ್ಕೆಗಳು ತೋರಿಸಿದನು ಸರ್ ಎಂದಳು ಟೀ ಕಿರಣ್ಗೆ ಕೊಡುತ್ತಾ. ಕಿರಣ್ ನಗುತ್ತಾ ಟೀ ತೆಗೆದುಕೊಂಡರೆ ವಿಜಯ್ಗೆ ಕೊಟ್ಟು ತಾನೂ ತೆಗೆದುಕೊಂಡು ಚೇರಿನಲ್ಲಿ ಕುಳಿತುಕೊಂಡಳು. ಸಾಯಂಕಾಲ ತಂಪಾದ ಗಾಳಿಗೆ ಹೊರಗಡೆ ಕುಳಿತುಕೊಂಡು ಚಂದ್ರಶೇಖರ್ ಸುಶೀಲಾ ಜೊತೆ ಹರಟೆ ಹೊಡೆಯುತ್ತಿದ್ದ ಸಾಕ್ಷಿ, ಅತ್ತಿಗೆ ನಿತ್ಯ ಕೂಗು ಕೇಳಿಸಿ ಹಿಂದಕ್ಕೆ ತಿರುಗುವಷ್ಟರಲ್ಲಿ ತನ್ನ ಕತ್ತಿನ ಸುತ್ತಲೂ ಕೈಗಳು ಹಾಕಿ ಅಪ್ಪಿಕೊಂಡಳು ನಿತ್ಯ. ಚೆನ್ನಾಗಿದ್ದೀಯಾ ನಿತ್ಯ ಎಂದು ನಗುತ್ತಾ ಕೇಳಿದಳು ಸಾಕ್ಷಿ. ಸೂಪರ್ ಅತ್ತಿಗೆ, ನಿನ್ನ ಆರೋಗ್ಯ ಚೆನ್ನಾಗಿದೆಯಾ? ನನ್ನ ಹಳೆಯ ಹೇಗಿದ್ದಾನೆ? ಇಬ್ಬರೂ ಚೆನ್ನಾಗಿದ್ದೀವಿ ಎಂದು ಹೇಳುತ್ತಿರುವ ಸಾಕ್ಷಿ ಕೆನ್ನೆಯ ಮೇಲೆ ಮುತ್ತನ್ನು ಕೊಟ್ಟು, ನೀನು ಇಲ್ಲದಿದ್ದರೆ ಮನೆಯೆಲ್ಲ ಬೋರಿಂಗ್ ಆಗಿ ಇದೆ ಎನ್ನುತ್ತಾ ಎದುರಿಗೆ ಮುಗುಳ್ನಗೆಯೊಂದಿಗೆ ನೋಡುತ್ತಿರುವ ಚಂದ್ರಶೇಖರ್ ಸುಶೀಲಾಳನ್ನು ನೋಡಿ ಮಾತನಾಡಿಸಿ ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡಳು. ವೆಂಕಟ್ ಎರಡು ಕೈಗಳಲ್ಲಿ ಎರಡು ಫ್ರೂಟ್ಸ್ ಬುಟ್ಟಿಗಳೊಂದಿಗೆ ಬಂದರೆ ಸುಶೀಲಾ ಎದ್ದು ಅವುಗಳನ್ನು ತೆಗೆದುಕೊಂಡು ಒಳಗಡೆ ಇಡುವುದಕ್ಕೆ ಹೋದಳು. ಮಾಮ್ ನಿನಗೋಸ್ಕರ ತೋಟಕ್ಕೆ ಹೋಗಿ ಬೇರೆ ಸ್ಪೆಷಲ್ ಆಗಿ ಕಟ್ ಮಾಡಿಸಿ ಕಳಿಸಿದ್ದಾಳೆ. ನಿತ್ಯ ಮಾತುಗಳಿಗೆ ಸಣ್ಣಗೆ ನಕ್ಕಳು ಸಾಕ್ಷಿ. ಸುಶೀಲಾ ಕೊಟ್ಟ ಟೀ ಕುಡಿದು, ಅತ್ತಿಗೆ ನಿಮ್ಮಣ್ಣ ಎಲ್ಲಿ ಕಾಣಿಸುತ್ತಿಲ್ಲ, ಇನ್ನೂ ಆಫೀಸ್ನಿಂದ ಬಂದಿಲ್ವಾ ಎಂದು ಕೇಳಿದಳು. ಆಗಲೇ ಬಂದ, ಕಾನ್ಫರೆನ್ಸ್ ಕಾಲ್ ಇದೆ ಅಂತ ರೂಮಿನಲ್ಲಿ ಇದ್ದಾನೆ, ಇನ್ನೇನು ಮುಗಿತಾ ಬಂದಿರುತ್ತದೆ, ಹೋಗು ಎಂದಳು ಸಾಕ್ಷಿ ನಗುತ್ತಾ. ಸರಿ ಅತ್ತಿಗೆ ಎಂದು ಅಲ್ಲಿಂದ ಎದ್ದು ಆಕಾಶ್ ರೂಮಿನ ಬಳಿ ಹೋಗಿ ಬಾಗಿಲು ತೆಗೆಯುವಷ್ಟರಲ್ಲಿ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಪಕ್ಕಕ್ಕೆ ಇಟ್ಟು ಮೈ ಮುರಿಯುತ್ತಾ ಕಾಣಿಸಿದನು. ಹಲೋ ಹೀರೋರವರೇ, ಏನು ಮಾಡ್ತಾ ಇದ್ದೀರಾ ಎನ್ನುತ್ತಾ ಒಳಗಡೆಗೆ ಹೋಗಿ ಅವನ ಪಕ್ಕದಲ್ಲಿ ಬೆಡ್ ಮೇಲೆ ಕುಳಿತುಕೊಂಡಳು ನಿತ್ಯ. ಈಗ ತಾನೇ ಕಾಲ್ ಮುಗೀತು, ಎಷ್ಟೊತ್ತಾಯಿತು ನೀನು ಬಂದು? ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕುತ್ತಾ ಕೇಳಿದನು. ಆಗಲೇ ಬಂದೆ, ಇಷ್ಟೊತ್ತಿನ ತನಕ ನಮ್ಮ ಹಳೆಯನ ಜೊತೆ ಮಾತನಾಡಿ ಬರ್ತಾ ಇದ್ದೀನಿ. ಹೌದಾ, ಏನು ಹೇಳ್ತಿದ್ದಾನೆ ನಮ್ಮ ಅಳಿಯ? ಬೇಗ ನಾದಿನಿ ಬೇಕು ಅಂತ ಕೇಳುತ್ತಿದ್ದಾನಾ? ಆಕಾಶ್ ಹಾಸ್ಯದಿಂದ ಹೇಳುತ್ತಿದ್ದರೆ ಛೀ ಹೋಗು ಎಂದು ನಾಚಿಕೆ ಪಡುತ್ತಾ ಅವನ ಭುಜದ ಮೇಲೆ ಒಡೆದಳು. ಆಕಾಶ್ ನಗುತ್ತಾ, ಅವನು ಹೊರಗಡೆಗೆ ಬರುವಷ್ಟರಲ್ಲಿ ನಿನ್ನ ಎಕ್ಸಾಮ್ಸ್ ಮುಗಿಯುತ್ತವೆ, ಎಕ್ಸಾಮ್ಸ್ ಮುಗಿದ ತಕ್ಷಣವೇ ಬಾಜಾ ಭಜಂತ್ರಿಗಳು ಮೊಳಗಿಸಿ ಬಿಡುವುದೇ ಎನ್ನುತ್ತಿದ್ದರೆ, ನಾನು ಸಹ ಆ ದಿನಕ್ಕೋಸ್ಕರನೇ ಎದುರು ನೋಡ್ತಾ ಇದ್ದೀನಿ, ದಿನಗಳು ಬೇಗ ಕಳೆದರೆ ಚೆನ್ನಾಗಿರ್ತಿತ್ತು ಎನ್ನುತ್ತಾ ಅವನ ಭುಜದ ಮೇಲೆ ತಲೆಯನ್ನು ಇಟ್ಟಳು. ಇಷ್ಟಕ್ಕೂ ಪ್ಲಾಟ್ಗೆ ಯಾವಾಗ ಹೋಗ್ತಾ ಇದ್ದೀಯಾ ಕಣೋ? ಒಂದು ವಾರದಿಂದ ಮನೆಯಿಂದಲೇ ಹೋಗ್ತಾ ಇದ್ದೀಯಾ? ಜರ್ನಿ ಲಾಂಗ್ ಆಗುತ್ತದೆ ಅಲ್ವಾ ಎಂದು ಕೇಳಿದಳು ನಿತ್ಯ. ಈ ಒಂದು ತಿಂಗಳು ಮನೆಯಿಂದಲೇ ಹೋಗ್ತೀನಿ, ಸಾಕ್ಷಿ ಇದ್ದಾಳೆ ಅಲ್ವಾ? ರಾತ್ರಿ ಟೈಮಲ್ಲಿ ಏನಾದರೂ ಎಮರ್ಜೆನ್ಸಿ ಆದರೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಬೇಕಾಗುತ್ತದೆ, ಅದಕ್ಕೆ ಇಲ್ಲಿಂದಲೇ ಹೋಗ್ತಾ ಇದ್ದೀನಿ. ಹೌದು, ಯಾವಾಗ ಏನು ಎಮರ್ಜೆನ್ಸಿ ಬರುತ್ತದೋ ಗೊತ್ತಿಲ್ಲ ಅಲ್ವಾ, ಅವೈಲಬಲ್ನಲ್ಲಿ ಇರುವುದು ಬೆಟರ್ ಎಂದಳು ನಿತ್ಯ. ಇಬ್ಬರೂ ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ಹೊರಗಡೆಗೆ ಹೋಗುವಷ್ಟರಲ್ಲಿ ಡಿನ್ನರ್ ರೆಡಿ ಮಾಡಿದ್ದಾಳೆ ಸುಶೀಲಾ.
ಎಲ್ಲರೂ ಮಾತುಗಳು ಹೇಳಿಕೊಳ್ಳುತ್ತಾ ಡಿನ್ನರ್ ಮುಗಿಸಿದರು. ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಮಾತನಾಡಿ ಬಾಯಿ ಹೇಳಿ ಕಾರಿನಲ್ಲಿ ಹೊರಟು ಹೋದಳು ನಿತ್ಯ. ಸಾಕ್ಷಿ ರೂಮಿನೊಳಕ್ಕೆ ಬರುವಷ್ಟರಲ್ಲಿ ಫೋನ್ ರಿಂಗ್ ಆಗುತ್ತಿದೆ. ಸಿದ್ಧಾರ್ಥ್ ಕಾಲ್ ಮಾಡಿರುವುದರಿಂದ ನಗುತ್ತಾ ಪಿಕ್ ಮಾಡಿದಳು. ಏನು ಮಾಡ್ತಾ ಇದ್ದೀರಾ ಮೇಡಮ್ ಎಂದು ಕೇಳಿದನು ಕ್ಯಾಬಿನಿಂದ ಹೊರಗಡೆಗೆ ನಡೆಯುತ್ತಾ. ಈಗ ತಾನೇ ಡಿನ್ನರ್ ಮಾಡಿದ್ವಿ, ನೀನು ಏನು ಮಾಡ್ತಾ ಇದ್ದೀಯಾ? ಇನ್ನೂ ಆಫೀಸ್ನಲ್ಲೇ ಇದ್ದೀರಾ ಎಂದು ಕೇಳಿದಳು ರೋಡಿನ ಮೇಲೆ ವೆಹಿಕಲ್ ಸೌಂಡ್ ಕೇಳಿಸಿ. ಆ ಹೌದು ಸಾಕ್ಷಿ, ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಇದ್ದು ಬಿಟ್ಟೆ. ಅಷ್ಟೊಂದು ಇಂಪಾರ್ಟೆಂಟ್ ವರ್ಕ್ ಏನೂ ಅಲ್ಲ, ಆದರೆ ಮನೆಯಲ್ಲಿ ನೀನು ಇಲ್ಲ ಅಲ್ವಾ, ಬೇಗ ಹೋಗಬೇಕು ಅಂತ ಅನ್ನಿಸಲಿಲ್ಲ. ಸಿದ್ಧಾರ್ಥ್ ಮಾತುಗಳಿಗೆ ನೀವೇ ಅಲ್ವಾ ನಾನು ಹೋಗಲ್ಲ ಅಂದ್ರೂ ನನ್ನನ್ನು ಕಳುಹಿಸಿದ್ದು ಎಂದಳು ಹುಸಿ ಮುನಿಸಿನಿಂದ. ಸಿದ್ಧಾರ್ಥ್ ಜೋರಾಗಿ ನಕ್ಕು, ಏನೂ ಆಗುವುದಿಲ್ಲ ಬಿಡು, ಈ ದೂರ ನಮ್ಮಿಬ್ಬರ ಮನಸ್ಸುಗಳನ್ನು ಮತ್ತಷ್ಟು ಹತ್ತಿರ ಮಾಡುತ್ತದೆ. ಇಷ್ಟಕ್ಕೂ ಟ್ಯಾಬ್ಲೆಟ್ಸ್ ಹಾಕ್ಕೊಂಡ ಎಂದು ಕೇಳುವಷ್ಟರಲ್ಲಿ ಆಗ ನೆನಪಿಗೆ ಬಂದಿತ್ತು ಸಾಕ್ಷಿಗೆ ಟ್ಯಾಬ್ಲೆಟ್ಸ್ ಹಾಕಿಕೊಂಡಿಲ್ಲ ಅಂತ. ಇನ್ನೂ ಇಲ್ಲ ಸಿದ್ದು, ಇಷ್ಟೊತ್ತಿನ ತನಕ ಎಲ್ಲರ ಜೊತೆ ಮಾತನಾಡುತ್ತಾ ಇದ್ದು ಬಿಟ್ಟೆ, ಈಗ ಹಾಕಿಕೊಳ್ಳುತ್ತೇನೆ ಎಂದು ಟ್ಯಾಬ್ಲೆಟ್ಸ್ ಬಾಕ್ಸ್ ಓಪನ್ ಮಾಡಿದಳು. ಟೈಮ್ ಹತ್ತುವರೆ ಆಗ್ತಿದೆ, ಇಷ್ಟೊತ್ತಿನ ತನಕ ಟ್ಯಾಬ್ಲೆಟ್ಸ್ ಹಾಕಿಕೊಳ್ಳದಿದ್ದರೆ ಹೇಗೆ? ನಿನಗೆ ಪನಿಷ್ಮೆಂಟ್ ಕೊಡಬೇಕಾಗಿರುವುದೇ. ಈ ಬಾರಿ ಬಂದಾಗ ನಿನ್ನ ಕೆನ್ನೆಗಳನ್ನು ಕೆಂಪಗೆ ಮಾಡ್ತೀನಿ. ಸಾಕ್ಷಿ ಕೆನ್ನೆಯ ಮೇಲೆ ಕೈಯನ್ನು ಇಟ್ಟುಕೊಂಡು, ಅಮ್ಮೋ ಬೇಡ ಸಿದ್ದು, ಪ್ರತಿದಿನ ಒಂಬತ್ತು ಗಂಟೆ ಒಳಗಡೆನೇ ಟ್ಯಾಬ್ಲೆಟ್ಸ್ ಹಾಕಿಕೊಳ್ಳುತ್ತಿದ್ದೆ, ಇವತ್ತು ಮಾತುಗಳಲ್ಲಿ ಬಿದ್ದು ಮರೆತು ಹೋದೆ ಎಂದಳು. ನಾಳೆಯಿಂದ ರಾತ್ರಿ ಒಂಬತ್ತು ಗಂಟೆಯೊಳಗಡೆ ನಿನ್ನಿಂದ ಮೆಸೇಜ್ ಬರಬೇಕು, ಡಿನ್ನರ್ ಮುಗಿಸಿ ಟ್ಯಾಬ್ಲೆಟ್ಸ್ ಹಾಕ್ಕೊಂಡೆ ಅಂತ. ಒಂದು ನಿಮಿಷ ಲೇಟಾದರೂ ನನ್ನ ಕೈಯಲ್ಲೇ ಆಗೋಗ್ತೀಯ ನೀನು. ಸಿದ್ಧಾರ್ಥ್ ಮಾತುಗಳಿಗೆ ಸರಿ ಸಿದ್ದು, ತಪ್ಪದೇ ಮಾಡ್ತೀನಿ, ಮಿಸ್ ಮಾಡುವುದೇ ಇಲ್ಲ ಎಂದಳು. ಗುಡ್, ಬೇಗ ಟ್ಯಾಬ್ಲೆಟ್ಸ್ ಹಾಕಿಕೊಂಡು ರೆಸ್ಟ್ ತೆಗೆದುಕೋ, ನಾನು ಮನೆಗೆ ಹೋಗ್ತಾ ಇದ್ದೀನಿ. ಸರಿ Siddu, good night. Good night, love you. Love you ಅಮ್ಮ ಎಂದು ಸಾಕ್ಷಿ ಫೋನಿನಲ್ಲಿ ಕಿಸ್ ಕೊಟ್ಟರೆ ಸಿದ್ಧಾರ್ಥ್ ರಿಟರ್ನ್ ಕಿಸ್ ಕೊಟ್ಟು ಬಾಯ್ ಎಂದು ನಗುತ್ತಾ ಫೋನ್ ಇಟ್ಟರೆ ಸಾಕ್ಷಿ ತನ್ನಲ್ಲಿ ತಾನೇ ಮುಗುಳ್ನಕ್ಕು ಟ್ಯಾಬ್ಲೆಟ್ಸ್ ಹಾಕಿಕೊಂಡು ಬೆಡ್ ಮೇಲೆ ವಾಲಿಬಿಟ್ಟಳು. ಮೂರು ದಿನಗಳ ನಂತರ ಶುಕ್ರವಾರ ಆಗಿರುವುದರಿಂದ ದೇವಸ್ಥಾನಕ್ಕೆ ಹೋದ ರಮ್ಯಾ ಪ್ರದಕ್ಷಿಣೆಗಳು ಮಾಡಿ ಪೂಜೆ ಪೂರ್ತಿ ಮಾಡಿಕೊಂಡು ಹೊರಗಡೆಗೆ ಬಂದು ಆಟೋಗೋಸ್ಕರ ಕಾಯುತ್ತಿದ್ದಾಳೆ. ಬೆಳಗ್ ಬೆಳಗ್ಗೆನೆ ಕಾರ್ಮೋಡಗಳಿಂದ ತುಂಬಿಕೊಂಡಿರುವ ಆಕಾಶವನ್ನು ನೋಡುತ್ತಾ ಮಳೆ ಬರುವ ಥರ ಇದೆ, ಬೇಗ ಆಫೀಸಿಗೆ ಹೋಗಬೇಕು, ಸಮಯಕ್ಕೆ ಈ ಆಟೋಗಳು ಒಂದೂ ಸಹ ಬರುತ್ತಿಲ್ಲ ಅಂತ ಅಂದುಕೊಳ್ಳುತ್ತಾ ಫೋನ್ ಕೈಗೆ ತೆಗೆದುಕೊಂಡು ಕ್ಯಾಬ್ ಬುಕ್ ಮಾಡುವುದಕ್ಕೆ ಪ್ರಯತ್ನಿಸುತ್ತಿರುವಾಗಲೇ ಮಳೆ ಸ್ಟಾರ್ಟ್ ಆಯಿತು. ತಕ್ಷಣ ಬ್ಯಾಗನ್ನು ತಲೆ ಮೇಲೆ ಇಟ್ಟುಕೊಂಡು ಮರದ ಕೆಳಗಡೆಗೆ ಓಡಿ ಕ್ಯಾಬ್ ಬುಕ್ ಮಾಡುವುದಕ್ಕೆ ನೋಡುತ್ತಿದ್ದರೆ ಮಳೆಯಿಂದ ಒಂದು ಕ್ಯಾಬ್ ಸಹ ಬುಕ್ ಆಗುತ್ತಿಲ್ಲ. ಛೆ, ಈಗ ಏನು ಮಾಡುವುದು, ಲೇಟ್ ಆಗುತ್ತದೆ ಅಂತ ಸರ್ಗೆ ಇನ್ಫಾರ್ಮ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಾ ಮಹೇಶ್ಗೆ ಕಾಲ್ ಮಾಡಿದಳು.
ಮಹೇಶ್ ಡ್ರೈವಿಂಗ್ ಮಾಡುತ್ತಾ ಕಾಲ್ ಪಿಕ್ ಮಾಡಿ ಸ್ಪೀಕರ್ ಆನ್ ಮಾಡಿದನು. Good morning sir. Morning Ramya. Sir, ಇವತ್ತು ಆಫೀಸಿಗೆ ಬರುವುದು ಸ್ವಲ್ಪ ಲೇಟ್ ಆಗುತ್ತದೆ. ದೇವಸ್ಥಾನಕ್ಕೆ ಬಂದೆ, ತುಂಬ ಜೋರಾಗಿ ಮಳೆ ಬೀಳುತ್ತಿದೆ. ವೆಹಿಕಲ್ಸ್ ಯಾವೂ ಬರುತ್ತಿಲ್ಲ ಸರ್. ಸಿಕ್ಕಿದ ತಕ್ಷಣ ಬಂದ್ಬಿಡ್ತೀನಿ. ನಾನು ಆಫೀಸಿಗೆ ಹೋಗ್ತಾ ಇದ್ದೀನಿ. ಎಲ್ಲಿದ್ದೀಯಾ ಹೇಳು, ನಾನು ಪಿಕ್ ಮಾಡಿಕೊಳ್ಳುತ್ತೇನೆ. ಸರ್ ನೀವು ಎಂದು ರಮ್ಯಾ ಸಂಕೋಚಿಸುತ್ತಿದ್ದರೆ, it's okay, ಬೇಗ ಹೇಳು ಎಂದನು. ರಮ್ಯಾ ತಾನು ಇರುವ ಟೆಂಪಲ್ ಹೆಸರು ಹೇಳಿದ್ದರಿಂದ ಫೋನ್ ಇಟ್ಟು ಟೆನ್ ಮಿನಿಟ್ಸ್ನಲ್ಲಿ ಅಲ್ಲಿಗೆ ರೀಚ್ ಆಗಿ ಆಕೆಯ ಮುಂದೆ ಕಾರನ್ನು ನಿಲ್ಲಿಸಿದನು ಮಹೇಶ್. ರಮ್ಯಾ ಮುಜುಗರದಿಂದಲೇ ಕಾರನ್ನು ಹತ್ತಿ ಫ್ರಂಟ್ ಸೀಟಿನಲ್ಲಿ ಕುಳಿತುಕೊಂಡು thank you sir ಎಂದಳು ಸಣ್ಣಗೆ ನಗುತ್ತಾ. ನೋ ಮೆನ್ಷನ್ ಎನ್ನುತ್ತಾ ರಮ್ಯಾ ಕಡೆ ನೋಡಿದ ಮಹೇಶ್ ಆಕೆ ಸ್ವಲ್ಪ ಒದ್ದೆಯಾಗಿರುವುದು, ಎದೆಗೆ ಬ್ಯಾಗನ್ನು ಅಡ್ಡ ಇಟ್ಟುಕೊಂಡು ಮುದಡಿಕೊಂಡು ಕುಳಿತುಕೊಂಡಿರುವುದು ಗಮನಿಸಿ ತನ್ನ ಕೋಟನ್ನು ತೆಗೆದು ಆಕೆಗೆ ಕೊಟ್ಟನು. ರಮ್ಯಾ ಮುಜುಗರದಿಂದಲೇ ಅದನ್ನು ತೆಗೆದುಕೊಂಡು ಹಾಕಿಕೊಂಡಳು. ಮಹೇಶ್ ಕಾರನ್ನು ಸ್ಟಾರ್ಟ್ ಮಾಡಿ ಟರ್ನ್ ಮಾಡುತ್ತಿದ್ದರೆ ಆಗ ತಾನೇ ದೇವಸ್ಥಾನದೊಳಕ್ಕೆ ಕಾರಿನಲ್ಲಿ ಬರುತ್ತಿರುವ ಸುಮಿತ್ರಾ ಈ ಕಡೆ ತಿರುಗಿ ನೋಡುವಷ್ಟರಲ್ಲಿ ಕಾರಿನಲ್ಲಿ ಇದ್ದ ಮಹೇಶ್ ಕಾಣಿಸಿದನು. ಈ ಹುಡುಗ ಗೌರಿ ಮಗನೇ ಅಲ್ವಾ? ಹೌದು ಆತನೇ ಅಂತ ಅಂದುಕೊಳ್ಳುತ್ತಾ ಅಷ್ಟೊತ್ತಿಗಾಗಲೇ ಕಾರು ಮುಂದಕ್ಕೆ ಪಾಸ್ ಆಗಿದ್ದರಿಂದ ಡ್ರೈವರ್ ಕಾರನ್ನು ಹಿಂದಕ್ಕೆ ಟರ್ನ್ ಮಾಡು ಫಾಸ್ಟಾಗಿ. ಸುಮಿತ್ರಾ ಕೂಗಿಗೆ ಸರಿ ಮೇಡಮ್ ಎಂದು ಡ್ರೈವರ್ ಕಾರನ್ನು ಹಿಂದಕ್ಕೆ ತಿರುಗಿಸಿ ರೋಡಿನ ಮೇಲಕ್ಕೆ ಬಂದು ಎಲ್ಲಿಗೆ ಹೋಗಬೇಕು ಮೇಡಮ್ ಎಂದು ಕೇಳಿದನು. ಮಹೇಶ್ ಕಾರಿಗೋಸ್ಕರ ರೋಡ್ ಮೇಲಿನ ವೆಹಿಕಲ್ಸ್ ಎಲ್ಲವನ್ನೂ ಸ್ಕ್ಯಾನ್ ಮಾಡುತ್ತಿರುವ ಸುಮಿತ್ರಾಗೆ ಮಹೇಶ್ ಕಾರು ಎಲ್ಲಿ ಕಾಣಿಸದೇ ಇದ್ದಿದ್ದರಿಂದ ಆಕೆಯ ಮುಖದ ಮೇಲೆ ನಿರಾಸೆ ಆವರಿಸಿತು. ಛೆ, ಹೊರಟೋದಂಗಿದ್ದಾನೆ. ಒಂದು ಬಾರಿ ಭೇಟಿಯಾಗಿ ಮಾತನಾಡಿದರೆ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗುತ್ತಿತ್ತು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಡ್ರೈವರ್ ದೇವಸ್ಥಾನದೊಳಕ್ಕೆ ಹೋಗು ಎಂದಳು. ಸರಿ ಮೇಡಮ್ ಎಂದು ಮತ್ತೆ ಟರ್ನ್ ತೆಗೆದುಕೊಂಡು ದೇವಸ್ಥಾನದೊಳಕ್ಕೆ ಹೋದನು. ಮಹೇಶ್ ಡ್ರೈವ್ ಮಾಡುತ್ತಾ ರಮ್ಯಾ ಕಡೆ ನೋಡಿದನು. ಕೈಗಳು ಕಟ್ಟಿಕೊಂಡು ಮುದುಡಿಕೊಂಡು ಕುಳಿತುಕೊಂಡಿದ್ದಾಳೆ. ಎ ಸಿ ಕಡಿಮೆ ಮಾಡಿ ರಮ್ಯಾ ಬಿ ಕಂಫರ್ಟಬಲ್ ಎಂದು ಮಹೇಶ್ ಹೇಳಿದ್ದರಿಂದ ಸರಿ ಸರ್ ಎಂದು ತಲೆಯಾಡಿಸಿ ಕೈಗಳು ಬಿಟ್ಟು ಫ್ರೀಯಾಗಿ ಕುಳಿತುಕೊಂಡಳು. ಮಳೆ ಬೀಳುವ ಥರ ಇದ್ದರೂ ದೇವಸ್ಥಾನಕ್ಕೆ ಹೋಗಿದ್ದೀಯಾ? Anything special? Mahesh ಮಾತುಗಳಿಗೆ ಅವನ ಕಡೆಗೆ ತಿರುಗಿ ನೋಡುತ್ತಾ ಸ್ಪೆಷಲ್ ಏನೂ ಇಲ್ಲ ಸರ್, ಟೈಮ್ ಸಿಕ್ಕಿದರೆ ಎವರಿ ಫ್ರೈಡೇ ಹೋಗ್ತೀನಿ. ಚಿಕ್ಕಂದಿನಿಂದ ನನಗೆ ದುಃಖವಾದರೂ ಸಂತೋಷವಾದರೂ ಆ ದೇವರ ಬಳಿ ಶೇರ್ ಮಾಡಿಕೊಳ್ಳುವುದು ಅಭ್ಯಾಸ. ಯಾರೂ ಇಲ್ಲದ ನನಗೆ ಆ ದೇವರೇ ಎಲ್ಲಾನು. ರಮ್ಯಾ ಹೇಳುತ್ತಿದ್ದರೆ ದುಃಖದಿಂದ ಆಕೆಯ ಕಡೆ ನೋಡಿದನು ಮಹೇಶ್. ಕೆಲವು ಕ್ಷಣಗಳ ಕಾಲ ಡಲ್ಲಾದ ರಮ್ಯಾ ತಕ್ಷಣ ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಸಮಯ ಕಳೆದರೆ ತುಂಬ ಪ್ರಶಾಂತವಾಗಿ ಇರುತ್ತದೆ ಸರ್. ಅದಕ್ಕೆ ಸಮಯ ನಿಗದಿಪಡಿಸಿಕೊಂಡು ಬೇರೆ ಪ್ರತಿ ಶುಕ್ರವಾರ ದೇವಸ್ಥಾನಕ್ಕೆ ಹೋಗ್ತೀನಿ ಎಂದಳು ಸಣ್ಣಗೆ ನಗುತ್ತಾ.
That's nice ಎಂದನು ಮಹೇಶ್ ಸಣ್ಣ ಸ್ಮೈಲಿನೊಂದಿಗೆ. ಮಳೆ ಕಡಿಮೆಯಾಗಿದ್ದರಿಂದ ವಿಂಡೋಸ್ ಓಪನ್ ಮಾಡಿದನು ಮಹೇಶ್. ದಾರಿಯ ಎರಡೂ ಬದಿಗಳಲ್ಲಿ ತುಂಬ ಸುಂದರವಾಗಿ ಕಾಣಿಸುತ್ತಿರುವ ಹಸಿರು ಮರಗಿಡಗಳು, ಮೋಡಗಳ ಹಿಂದೆಯಿಂದ ಆಗ ತಾನೇ ಹೊರಗಡೆಗೆ ಬರುತ್ತಿರುವ ಸೂರ್ಯ, ತುಂಬ ಆಹ್ಲಾದಕರವಾಗಿದೆ ವಾತಾವರಣ. ಕಾರಿನ ವಿಂಡೋಯಿಂದ ಬರುತ್ತಿರುವ ತಂಪಾದ ಗಾಳಿ ದೇಹಕ್ಕೆ ತಾಗುತ್ತಿದ್ದರೆ ಕಾರಿನ ಮ್ಯೂಸಿಕ್ ಸಿಸ್ಟಮ್ನಲ್ಲಿ ಬರುತ್ತಿರುವ ಒಳ್ಳೆ ಮೆಲೋಡಿಸ್ ಮ್ಯೂಸಿಕ್ಕನ್ನು ಕೇಳುತ್ತಾ ಪ್ರಶಾಂತವಾದ ಮುಗುಳ್ನಗೆಯೊಂದಿಗೆ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿರುವ ರಮ್ಯಾಳನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಸ್ಮೂತಾಗಿ ಡ್ರೈವ್ ಮಾಡುತ್ತಿದ್ದಾನೆ ಮಹೇಶ್. ಆಫೀಸಿಗೆ ತಲುಪುವಷ್ಟರಲ್ಲಿ ಒದ್ದೆಯಾದ ರಮ್ಯಾ ಸೀರೆ ಗಾಳಿಗೆ ಒಣಗಿ ಹೋಯಿತು. ಮಹೇಶ್ ಕೋಟನ್ನು ಅವನಿಗೆ ಕೊಟ್ಟು thank you so much sir ಎಂದಳು. ನೋ ಮೆನ್ಷನ್ ಎಂದು ಸಣ್ಣಗೆ ನಕ್ಕು ಮಹೇಶ್ ಕಾರು ಇಳಿದರೆ ಸೀರೆಯನ್ನು ಸರಿ ಮಾಡಿಕೊಂಡು ಕಾರು ಇಳಿದು ಅವನೊಂದಿಗೆ ಆಫೀಸಿನೊಳಗಡೆಗೆ ನಡೆದಳು ರಮ್ಯಾ. ಕೃತಿಕಾ ಫ್ಲಾಟ್ಗೆ ಬರುವಷ್ಟರಲ್ಲಿ ವಿಜಯ್ ನಿದ್ದೆ ಮಾಡುತ್ತಿದ್ದರೆ ಕಿರಣ್ ಬಾಲ್ಕನಿಯಲ್ಲೇ ನಿಂತುಕೊಂಡು ಫೋನ್ ಮಾತನಾಡುತ್ತಿದ್ದಾನೆ. ನಿಧಾನವಾಗಿ ಒಳಗಡೆಗೆ ಬಂದು ಬಾಗಿಲನ್ನು ಹತ್ತಿರಕ್ಕೆ ಹಾಕಿದ ಕೃತಿ ಪ್ರಶಾಂತವಾಗಿ ಮಲಗಿಕೊಂಡ ವಿಜಯ್ಗೆ ಫ್ಲೈಯಿಂಗ್ ಕಿಸ್ ಕೊಟ್ಟು ಕಿರಣ್ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಅವನ ಹಿಂದೆ ನಿಂತುಕೊಂಡು ಏನು ಮಾತನಾಡುತ್ತಿದ್ದಾನೆ ಅಂತ ಕೇಳುತ್ತಿದ್ದಾಳೆ. ಓಕೆ ಬಾಯ್ ಎಂದು ಕಿರಣ್ ಫೋನ್ ಇಟ್ಟರೆ ಆಗ್ಲೇ ಮುಗೀತಾ ಅಂತ ಅಂದುಕೊಳ್ಳುತ್ತಾ ಕೃತಿಕಾ ಹಿಂದಕ್ಕೆ ಸರಿಯುವಷ್ಟರಲ್ಲೇ ಫೋನ್ ಇಟ್ಟು ಹಿಂದಕ್ಕೆ ತಿರುಗಿದನು ಕಿರಣ್. ಆಯ್ ಕೃತಿ, ಎಷ್ಟೊತ್ತಾಯ್ತು ಬಂದು? ಈಗ ತಾನೇ ಬಂದೆ ಸರ್. ಫೋನಿನಲ್ಲಿ ಯಾರು ಎಂದು ನಗುತ್ತಾ ಕಣ್ಣಗರಾಕುತ್ತಾ ಕೇಳಿದಳು. ಕಿರಣ್ ನಕ್ಕು ಆಫೀಸ್ ಫ್ರೆಂಡ್ ಎನ್ನುತ್ತಾ ಒಳಗಡೆಗೆ ನಡೆದನು. ಹೌದಾ, ನಿಮ್ಮ ಮಹಿಮಾನೇನೋ ಅಂತ ನಾನು ಅಂದುಕೊಂಡೆ ಎಂದಳು ಅವನ ಹಿಂದೆ ನಡೆಯುತ್ತಾ. ಏಯ್ ಕೋತಿ, ನಿಧಾನವಾಗಿ ಮಾತನಾಡಕ್ಕೆ ಆಗಲ್ವಾ? ಆ ಕೀರಲು ಧ್ವನಿಯಿಂದ ನನ್ನ ಒಳ್ಳೆ ನಿದ್ದೆಯನ್ನು ಡಿಸ್ಟರ್ಬ್ ಮಾಡಿದೆ ಮತ್ತಾಗಿ ಕಣ್ಣುಗಳು ತೆರೆಯುತ್ತಾ ಹೇಳಿದನು ವಿಜಯ್. ಕೃತಿಕಾ ಮೂತಿ ಮುನಿಸಿಕೊಂಡು ಗುರಾಯಿಸಿಕೊಂಡು ನೋಡಿ, ನಿಮ್ಮ ಒಳ್ಳೆ ನಿದ್ದೆ ಡಿಸ್ಟರ್ಬ್ ಮಾಡಿದ್ದಕ್ಕೆ ಜೋಲಾಲಿ ಹಾಡುತ್ತಾ ನಾನು ನಿಮ್ಮನ್ನು ನಿದ್ದೆ ಮಾಡಿಸುತ್ತೇನೆ, ಸರಿನಾ ಎಂದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.